ಮಾಡ್ತಾರೆ. ಹೀಗೆ ದುಷ್ಟರು ಬಂದು ವಿಗ್ರಹವನ್ನ ಭಗ್ನ ಮಾಡಿ ಆ ಪುಷ್ಕರಣಿ ತೀರದಲ್ಲಿ ಹಾಕಿದ್ದಾರೆ. ಆ ಪುಷ್ಕರಣಿ ತೀರದಲ್ಲಿರುವಂತಹ ಎಲ್ಲಾ ಕಲ್ಲುಗಳನ್ನು ಮತ್ತೆ ತಗೊಂಡು ಬಂದು ಅದೇ ರೀತಿಯಾಗಿ ಜೋಡಿಸಿ ಬಾಗಿಲು ಮುಚ್ಚಿ ಹಿಂದೆ ನಲವತ್ತೊಂದು ದಿನ ಪೂಜೆ ಮಾಡಿದ್ರೆ ಹಾಗೇ ಮತ್ತೆ ಕೂಡ್ಕೊಳತ್ತೆ ಅಂತ. ಹೊಸ ಹನುಮಂತ ದೇವರ ವಿಗ್ರಹ ಮಾಡೋದು ಬೇಕಾಗಿಲ್ಲ, ವಾಯುದೇವರ ಭೀಮಸೇನ ದೇವರ ವಿಗ್ರಹ ಮಾಡೋದು.
ಆಲದ ಮರ ಎಷ್ಟು ದೊಡ್ಡದಿದೆ ನೋಡಿಲ್ರಿ. ಇಲ್ಲಿ ಬಾವಿ ಇರೋದು, ಒಳಗಡೆ ಯಾರು ಹೋಗ್ಬಾರ್ದು ಅಂತ ಲಾಕ್ ಮಾಡಿದ್ದಾರೆ. ಇಲ್ಲಿ ಕೈ ಕಾಲು ಮುಖ ತೊಳ್ಕೊಳ್ಬೋದು ಅಷ್ಟೇ. ತೊಳ್ಕೊಂಡು ದೇವಸ್ಥಾನಕ್ಕೆ ದೇವರ ದರ್ಶನ ಮಾಡ್ಕೊಳ್ಳೋಕೆ ಒಳಗೆ ಹೋಗ್ಬೋದು. ಫ್ರೆಂಡ್ಸ್ ನಮಸ್ಕಾರ. ಇವತ್ತು ನಾನು ಮೋತಕ್ಪಳ್ಳಿ ಬಂದಿದ್ದೀನಿ. ಬಲಭೀಮಸೇನ ದೇವಸ್ಥಾನ ಅಂದರೆ ನಮ್ಮ ಹನುಮಾನ್ಜಿಯವರ ಟೆಂಪಲ್ ಇದೆ ಇಲ್ಲಿ, ಹನುಮಂತನ ಟೆಂಪಲ್ ಇದೆ ಇಲ್ಲಿ. ಈ ಟೆಂಪಲ್ನ ಮಹತ್ವ ಮತ್ತು ಈ ಟೆಂಪಲ್ನ ಹಿಸ್ಟ್ರಿ ಸ್ವಲ್ಪ ತಿಳಿದುಕೊಳ್ಳೋಣ. ಇಲ್ಲಿ ಹೋಮ ಮಾಡೋಕೆ ಎಲ್ಲ ಇದಾವೆ, ಹೋಮ ಹವನಗಳು ಫುಲ್ಲು. ಒಳಗಡೆ ಹನುಮಾನ್ ದೇವ್ರ ಫೋಟೋ ತೆಕ್ಕೋಬೇಕಂದ್ರೆ ಅಲ್ಲೋ ಇಲ್ಲ ಅಂದರು, ಬಿಟ್ಟು ಕೊಟ್ಟೆ, ಅಲ್ಲಿ ಮಾಡ್ಕೊಳ್ಳಿಲ್ಲ. ಇದು ರಥ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಶ್ರೀ ಬಲಭೀಮಸೇನ ದೇವರ ಸನ್ನಿಧಾನ, ಮೋತಕಪಲ್ಲಿ. ಈ ಕ್ಷೇತ್ರದ ಮಹಾತ್ಮೆ ಸ್ಕಾಂದ ಪುರಾಣದಲ್ಲಿ ಉಲ್ಲೇಖಿತವಾಗಿದೆ. ಪುರಾಣದಲ್ಲಿ ಉಲ್ಲೇಖಿತವಾದರ ಪ್ರಕಾರ ಇದು ನಾರದರು ತಾವು ಹಿಂದಿನ ಜನ್ಮದಲ್ಲಿ ಸಾಧನೆ ಮಾಡಿ ನಾರದ ಪದವಿಯನ್ನು ಪಡೆದಂತಹ ಪುಣ್ಯಕ್ಷೇತ್ರ. ಅವರು ಇಲ್ಲಿ ಈ ಸ್ಥಳದಲ್ಲಿದ್ದು ಪರಮಹಂಸರ ಸೇವಾವನ್ನು ಮಾಡಿ ಆ ಉತ್ತಮ ಪದವಿಯನ್ನ ಪಡೆದಿದ್ದಾರೆ. ಹಾಗೂ ಇಲ್ಲಿ ಅನೇಕ ಋಷಿಮುನಿಗಳು ತಪಸ್ ಮಾಡ್ತಾ ಇದ್ರು. ಆ ತಪಸ್ಸಿಗೆ ಮೆಚ್ಚಿ ವಾಯುದೇವರು ಅವರಿಗೆ ಪ್ರಸಾದ ಕೊಡಬೇಕು ಅನ್ನೋ ಸಲುವಾಗಿ ವಾಯುದೇವರು ಶ್ರೀನಿವಾಸನ ಕಲ್ಯಾಣ ತಿರುಪತಿ ಕ್ಷೇತ್ರದಲ್ಲಿ ಆಗಿತ್ತು. ಆ ಕಲ್ಯಾಣಕ್ಕೆ ಸ್ವಂತ ತಾವು ಹೋಗುವ ಮುನ್ನ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿರುವಂತಹ ಋಷಿಮುನಿಗಳಿಗೆ ಅನುಗ್ರಹ ಮಾಡಿ ತಾವು ನಂತರ ಅಲ್ಲಿ ತೆರಳಿದರು ಅಂತ ಪುರಾಣದಲ್ಲಿ ಉಲ್ಲೇಖಿತ ಆಗಿದೆ. ಇಲ್ಲಿ ವಾಯುದೇವರು ಬಂದು ಋಷಿಮುನಿಗಳಿಗೆ ಅನುಗ್ರಹ ಮಾಡಿದ್ದರ ಕುರುಹಿಗಾಗಿ ವಾಯುದೇವರ ಸನ್ನಿಧಾನ ಇಲ್ಲೇ ಇದೆ. ಯಾರು ಪ್ರತಿಷ್ ಯಾರಿಂದಲೂ ಪ್ರತಿಷ್ಠಾಪಿತವಾದಂತಹದ್ದಲ್ಲ. ಅವರು ಬಂದು ಋಷಿಮುನಿಗಳಿಗೆ ಅನುಗ್ರಹ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ಅವರ ಸನ್ನಿಧಾನ ಇವತ್ತಿಗೂ ಇದೆ. ನಂತರ ಆ ಋಷಿಮುನಿಗಳಿಗೆ ಅನುಗ್ರಹವಾದ ನಂತರ ಎಷ್ಟೋ ದಿವಸಗಳ ನಂತರ ಇಲ್ಲಿ ಪೂಜಾದಿಗಳು ನಡೀತಾ ಇದ್ದಿದ್ದಿಲ್ಲ. ಇಲ್ಲಿ ಬಹಳ ಮುತ್ತಿನ ಎಲೆ ಗಿಡಗಳು ಬಹಳ ಇದ್ವು ಇಲ್ಲಿ. ಅದಕ್ಕೆ ತೆಲುಗಿನಲ್ಲಿ ಮುತ್ತಿನ ಎಲೆಗೆ ಮೋತಕ ಅಂತ ಕರೀತಾರೆ. ಅದಕ್ಕೆ ಮೋತಕಪಲ್ಲಿ ಅಂತ ಹೆಸರು. ಆ ಮುತ್ತಿನ ಎಲೆಯ ಗಿಡಗಳು ಬಹಳ ಇದೆ ಅನ್ನೋ ಕಾರಣಕ್ಕೆ. ಕಾಡಿತ್ತು, ಹಾಗಾಗಿ ಯಾರೂ ಜನರ ಬಂದ್ ಬಂದು ಹೋಗೋದು ಅಷ್ಟು ಅಷ್ಟಿರ್ಲಿಲ್ಲ. ದೂರ ಇಲ್ಲೇ ದೂರದಲ್ಲಿರುವಂತಹ ಒಬ್ಬ ರಾಜರಿಗೆ ಸ್ವಪ್ನದಲ್ಲಿ ಸೂಚನೆ ಆಯಿತು, ಈ ರೀತಿ ಕಾಡಿನಲ್ಲಿ ವಾಯುದೇವರ ಸನ್ನಿಧಾನ ಇದೆ, ತಾವು ಬಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅನ್ನುವ ಸೂಚನೆ ವಾಯುದೇವರು ಸ್ವಪ್ನದಲ್ಲಿ ಆ ರಾಜನಿಗೆ ಕೊಟ್ಟಾಗ ಆ ರಾಜರು ಇಲ್ಲಿ ಬಂದು ಎಲ್ಲ ದೇವಸ್ಥಾನ ನಿರ್ಮಾಣವನ್ನ ಮಾಡ್ತಾರೆ. ದೇವಸ್ಥಾನವನ್ನೆಲ್ಲ ನಿರ್ಮಾಣ ಮಾಡಿ ತಾವು ದಿನ ಪೂಜಾದಿ ಕೈಂಕರ್ಯಗಳು ಭಗವಂತನಿಗೆ ನಡಿಬೇಕು ಅಂತ ಅರ್ಚಕರನ್ನ ನೇಮಕ ಮಾಡಿ ತಾವು ಮತ್ತೆ ಹೋಗ್ತಾರೆ. ಆದ್ರೂ ಊರು ಇಷ್ಟು ಬೆಳೆದಿರ್ಲಿಲ್ಲ ಅವಾಗ. ಊರು ಇಷ್ಟು ಬೆಳೆದೇ ಇರೋ ಕಾರಣಕ್ಕೆ ಅರ್ಚಕರು ಬೇರೆ ಊರಿನಲ್ಲಿ ಇದ್ದು ತಾವು ದಿನ ಬಂದು ಈ ಸ್ವಾಮಿಗೆ ಪೂಜೆಯನ್ನ ಸಲ್ಲಿಸಿ ತಾವು ಮತ್ತೆ ತಮ್ಮ ದೈನಂದಿನ ಚಟುವಟಿಕೆಗಳನ್ನ ನಡೆಸಕ್ಕೆ ತಾವು ತಮ್ಮ ಊರಿಗೆ ಹೋಗಿ ಹೋಗ್ತಾ ಇದ್ರು. ಹೀಗೆ ಬೆಳಗ್ಗೆ ಬಂದು ಪೂಜೆ ಮಾಡಿ ಹೋಗ್ತಾ ಇರುವಾಗ ದುಷ್ಟರ ಹಾವಳಿಯಿಂದ ಯಾರೂ ಇಲ್ಲದೇ ಇರುವಾಗ ಕೆಲವೊಂದು ಕಡೆ ಪ್ರತಿಷ್ಠಾಪಿತವಾದ ಮೂರ್ತಿಯಲ್ಲಿರುತ್ತೋ ಅಲ್ಲಿ ಪ್ರತಿಷ್ಠಾಪನೆ ಮಾಡುವ ಮುಂಚೆ ಅಲ್ಲಿ ಆ ರತ್ನ, ಬೆಳ್ಳಿ, ಬಂಗಾರ, ವಜ್ರಗಳನ್ನ ಭಗವಂತನ ಮೂರ್ತಿಯ ಕೆಳಗೆ ಹಾಕಿರ್ತಾರೆ. ಹಾಗಾಗಿ ಈ ಸನ್ನಿಧಾನದಲ್ಲೂ ಕೂಡ ಅವರಿಗೆ ಆ ಬೆಳ್ಳಿ ಬಂಗಾರಗಳು ಸಿಗತ್ತೆ ಅನ್ನುವ ಲೋಭದಿಂದ ಕೆಲವು ಕೆಟ್ಟ ದುಷ್ಟರು ಸ್ವಾಮಿಯ ವಿಗ್ರಹವನ್ನ ತಾವು ಭಗ್ನ ಮಾಡಿಬಿಡ್ತಾರೆ. ಭಗ್ನ ಮಾಡಿ ಆ ಧನದ ಆಸೆಯಿಂದ ಭಗ್ನ ಮಾಡ್ತಾರೆ. ಮಾಡಿದ್ರೂ ಏನು ದುಡ್ಡು ಏನು ಸಿಗೋದಿಲ್ಲ. ಹಾಗಾಗಿ ಆ ತುಂಡುಗಳನ್ನೆಲ್ಲ ಇಲ್ಲೇ ಹತ್ತಿರವಿರುವಂತಹ ಪುಷ್ಕರಣಿಯಲ್ಲಿ ಹಾಕಿ ತಾವು ಹೋಗ್ಬಿಡ್ತಾರೆ. ಅರ್ಚಕರು ದಿನ ಬಂದು ತಾವು ಬೆಳಗ್ಗೆ ಬಂದು ಇಲ್ಲಿ ಪೂಜಾ ಕೈ ಪೂಜಾದಿ ಕೈಂಕರ್ಯಗಳನ್ನ ಮಾಡಬೇಕು ಅಂತ ನೋಡಿದಾಗ ಇಲ್ಲಿ ಮೂರ್ತಿ ಇಲ್ಲ. ಅವರು ಮನಸ್ಸಿಗೆ ಖೇದವಾಗಿ ತಾವು ಇನ್ನೇನ್ ಮಾಡೋದು, ಪೂಜೆ ಮಾಡ್ಬೇಕಲ್ಲ ಅಂತ ಹೇಳಿ ತಾವು ಮತ್ತೊಂದು ವಿಗ್ರಹವನ್ನ ನಿರ್ಮಾಣ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಭಗವಂತನ ವಾಯುದೇವರ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಇಲ್ಲೇ ಇರುವಂತಹ ಈ ಮೂರ್ತಿಯನ್ನ ಕೆತ್ತಿಸ್ತಾರೆ. ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಹೊತ್ತಿಗೆ ಈ ಮೂರ್ತಿ ಆ ಬಾಗಿಲಿಗೆ ಎಷ್ಟಿದೆಯೋ ಅದಕ್ಕಿಂತ ದೊಡ್ಡದಾಗಿ ಬೆಳೆದು ಬಿಡುತ್ತೆ. ಬೆಳಗ್ಗೆ ಒಳಗೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಮೂರ್ತಿಯನ್ನ. ಭಗವಂತ ವಾಯುದೇವರ ಇಚ್ಛೆ ಇಲ್ಲ ಅನ್ನೋ ಕಾರಣಕ್ಕೆ ಅವು ಪ್ರತಿಷ್ಠಾಪನೆ ಆಗೋದಿಲ್ಲ. ಆಮೇಲೆ ವಾಯುದೇವರು ತಾವೇ ಸ್ವಪ್ನದಲ್ಲಿ ಸೂಚನೆ ಕೊಡ್ತಾರೆ, ಹೀಗೆ ದುಷ್ಟರು ಬಂದು ವಿಗ್ರಹವನ್ನ ಭಗ್ನ ಮಾಡಿ ಆ ಪುಷ್ಕರಣಿ ತೀರದಲ್ಲಿ ಹಾಕಿದ್ದಾರೆ. ಆ ಪುಷ್ಕರಣಿ ತೀರದಲ್ಲಿರುವಂತಹ ಎಲ್ಲಾ ಕಲ್ಲುಗಳನ್ನು ಮತ್ತೆ ತಗೊಂಡು ಬಂದು ಅದೇ ರೀತಿಯಾಗಿ ಜೋಡಿಸಿ ಬಾಗಿಲು ಮುಚ್ಚಿ ಹಿಂದೆ ನಲವತ್ತೊಂದು ದಿನ ಪೂಜೆ ಮಾಡಿದ್ರೆ ಹಾಗೇ ಮತ್ತೆ ಕೂಡ್ಕೊಳ್ಳುತ್ತೆ ಅಂತ. ಹೊಸ ಹನುಮಂತ ದೇವರ ವಿಗ್ರಹ ಮಾಡೋದು ಬೇಕಾಗಿಲ್ಲ, ವಾಯುದೇವರ ಭೀಮಸೇನ ದೇವರ ವಿಗ್ರಹ ಮಾಡೋದು ಬೇಕಾಗಿಲ್ಲ, ಹಳೇ ಮೂರ್ತಿಯೇ ಬರತ್ತೆ ಅಂತ ತಾವು ಸ್ವಪ್ನದಲ್ಲಿ ಸೂಚನೆ ಕೊಟ್ಟಾಗ ಅರ್ಚಕರಿಗೆ ಸಂತೋಷವಾಗಿ ತಾವೆಲ್ಲ ತಗೊಂಡ್ ಬಂದು ಅವರು ಮತ್ತೆ ಇದನ್ನ ಅದೇ ರೀತಿ ಎಲ್ಲ ಜೋಡಿಸಿ ತಾವು ಉಪ್ಪಿಲ್ಲದೆ ಉಪವಾಸವನ್ನ ಮಾಡಿ ಆ ಹಿಂದೆ ಈ ಹಿಂದೆ ನಿಮಗೆ ಕಾಣುತ್ತೆ ಇವಾಗ್ಲೂ ಹೋದ್ರೆ ಅಲ್ಲಿ ತಾವು ಪೂಜಾದಿಗಳನ್ನ ಮಾಡಿ ನೆರವೇರಿಸ್ತಾರೆ. ನೆರವೇರಿಸುವಾಗ ಒಂದ್ ಸ್ವಲ್ಪ ದಿನಗಳಲ್ಲಿ ಹೆಚ್ಚು ಕಡಿಮೆಯಾಗಿ ಎಷ್ಟು ನಲವತ್ತೊಂದು ಆಗಬೇಕು ಅಷ್ಟು ಆಗೋದಿಲ್ಲ. ಹಾಗಾಗಿ ಆ ದಿವಸಕ್ಕೆ ಬಾಗಿಲು ತೆಗೆದು ನೋಡಿದಾಗ ಎದೆಯಲ್ಲಿ ಮತ್ತು ಹಣೆಯಲ್ಲಿ ಎರಡು ಕಡೆ ಸರಿಯಾಗಿ ಕೂತಿರೋದಿಲ್ಲ ಇನ್ನು ಅಲ್ಲಿ. ಹಾಗಾಗಿ ಯಾಕೆ ಹೀಗಾಯ್ತು ಅಂತ ಮತ್ತೆ ವಾಯುದೇವರಿಗೆ ಕೇಳ್ಕೊಂಡಾಗ ವಾಯುದೇವರು ಮತ್ತೆ ಅವರಿಗೆ ಅನುಗ್ರಹಪೂರ್ವಕವಾಗಿ ಹೇಳ್ತಾರೆ, ಈ ರೀತಿ ಮಾಡಿರೋ ಕೆಲಸದಲ್ಲಿ ನಲವತ್ತೊಂದು ದಿನ ಸರಿಯಾಗಿ ಉಪವಾಸ ಮಾಡಿ ಮಾಡಿಲ್ಲ, ಆದ್ದರಿಂದ ಆ ಎದೆಯಲ್ಲಿ ಮತ್ತು ಹಣೆಯಲ್ಲಿ ಇನ್ನೂ ಕೂಡಿಲ್ಲ. ಹಾಗಾಗಿ ಅಲ್ಲಿ ಆ ನರಸಿಂಹ ಸಾಲಿಗ್ರಾಮ ವಾಯುದೇವರ ಆ ನರಸಿಂಹ ಸಾಲಿಗ್ರಾಮ ಹಾಗೂ ವಾಸುದೇವ ಸಾಲಿಗ್ರಾಮವನ್ನ ಅಲ್ಲಿ ಇಡಬೇಕು ಅಂತ ಸೂಚನೆ ಕೊಟ್ಟಾಗ ಎದೆಯಲ್ಲಿ ನರಸಿಂಹ ಸಾಲಿಗ್ರಾಮ, ಹಣೆಯಲ್ಲಿ ವಾಸುದೇವ ಸಾಲಿಗ್ರಾಮವನ್ನ ಇಟ್ಟು ಆ ಅಂದಿನಿಂದ ಇವತ್ತಿನವರೆಗೂ ಆ ನಿರ್ವಿಘ್ನವಾಗಿ ಪೂಜಾದಿ ಕೈಂಕರ್ಯಗಳು ಸ್ವಾಮಿಗೆ ನೆರವೇರುತ್ತಾ ಬರ್ತಾ ಇದೆ. ಇಲ್ಲಿ ಒಂದು ವರ್ಷದಲ್ಲಿ ಎಲ್ಲ ಆ ವೈಶಾಖ ಮಾಸದಲ್ಲಿ ಆ ವಸಂತ ಪೂಜಾದಿಗಳು ಎಲ್ಲ ದಿನ ನಡೆಯುತ್ತವೆ. ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ದೀಪ ದೀಪೋತ್ಸವ ಬೆಳಿಗ್ಗೆನೆ ಉತ್ಸವ ಆಗುತ್ತೆ. ಹಾಗೂ ಮಾರ್ಗಶೀರ್ಷ ಮಾಸದಲ್ಲಿ ಮಾರ್ಗಶೀರ್ಷ ಪೌರ್ಣಿಮಾ ದಿವಸ ರಥೋತ್ಸವ ನಡೀತದೆ. ಹಾಗೂ ಧನುರ್ಮಾಸದಲ್ಲಿ ದಿನ ಬೆಳಗ್ಗೆನೆ ಪೂಜೆ ಆಗುತ್ತೆ. ಹೀಗೆ ಆ ಭಗವಂತನಿಗೆ ಎಲ್ಲಾ ಸಾಂಗೋಪಾಂಗವಾಗಿ ಪೂಜಾದಿ ಕೈಂಕರ್ಯಗಳು ಈಗ ನಡೀತಾ ಇವೆ. ಆ ನಡೆದು ಆ ಭಗವಂತ ಇಲ್ಲಿ ಆ ವಾಯುದೇವರ ಅಂತರ್ಯಾಮಿಯಾಗಿ ನರಸಿಂಹದೇವರು ಇಲ್ಲಿ ಸನ್ನಿಹಿತರಾಗಿದ್ದಾರೆ ಅನ್ನೋದಕ್ಕಾಗಿ ಸಾಕ್ಷಿ ಇವತ್ತಿಗೂ ಸಾವಿರಾರು ಜನ ಭಕ್ತರು ಬಂದು ತಮ್ಮ ಕಷ್ಟಗಳನ್ನ ಇಲ್ಲಿ ಪರಿಹಾರ ಮಾಡ್ಕೊಳ್ತಾರೆ. ಎಷ್ಟೋ ದೂರದ ಊರುಗಳಿಂದ ಬಂದು ಪರಿಹಾರ ಮಾಡ್ಕೊಳ್ತಾರೆ. ಎಲ್ಲಾ ಭಕ್ತರು ಕೂಡ ಕ್ಷೇತ್ರಕ್ಕೆ ಬಂದು ಆ ಭಗವಂತನ ಅನುಗ್ರಹಕ್ಕೆ, ಆ ನರಸಿಂಹದೇವರ ಹಾಗೂ ವಾಯುದೇವರ ವಾಯುದೇವರ ಅಂತರ್ಯಾಮಿಯಾದಂತಹ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಎಲ್ಲರಿಗೂ ಕೇಳಿಕೊಳ್ತೀನಿ. ಮಧ್ವಾಂಧ್ರ ಶ್ರೀಕೃಷ್ಣ ಅರ್ಪಣ.
ಸ್ವಾಮೀಜಿಯವ್ರು ಹಿಂದ್ಗಡೆ ಪೂಜೆ ಏನು ಮಾಡ್ಬೇಕಂತ ಹೇಳಿದ್ರಲ್ಲ, ಅದು ಇಲ್ಲೇ. ಆವಾಗ ಭಿನ್ನ ಆಗಿರುವಾಗ ಇಲ್ಲೇ ಪೂಜೆ ಮಾಡಿರೋದು. ಏನು ಕೇಳಿದ್ರಲ್ಲ, ಇದು ಮೋತಕಪಲ್ಲಿ ಬಲ ಭೀಮಸೇನ ಒಂದು ಚರಿತ್ರೆ ಅಥವಾ ಸ್ಟೋರಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಸ್ಟೇ ಬಾಯ್. ಮತ್ತು ಈ ವಿಡಿಯೋನ, ಈ ಇನ್ಫಾರ್ಮೇಷನ್ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋದಲ್ಲಿ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ, ಆದಷ್ಟು ಮಟ್ಟಿಗೆ ಎಲ್ಲರೂ ಶೇರ್ ಮಾಡಿ. Okay, bye.